lakshadeep की सुबह देखकर मन प्रसन्न हो गया।
ಸ್ನೇಹಿತರೆ, ನರೇಂದ್ರ ಮೋದಿಯವರು lakshadeepಕ್ಕೆ ಹೋಗಿರುವಂತಹ ವಿಷಯ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ನರೇಂದ್ರ ಮೋದಿಯವರು lakshadeep ಪ್ರವಾಸದಲ್ಲಿದ್ದಾಗ ಸುಮಾರು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿಗಳ ಹಲವು ಅಭಿವೃದ್ಧಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಇನ್ನು ಟೂರಿಸಂನಲ್ಲಿ ಅದ್ಭುತ ತಾಣವಾಗಿರುವಂತಹ lakshadeepವನ್ನ ಅಭಿವೃದ್ಧಿಪಡಿಸಿ ವಿಶ್ವದ ಗಮನವನ್ನು ಸೆಳೆಯಲು ಬಯಸಿದ್ದಾರೆ. ಹಿಂದಿನ ಸರ್ಕಾರಗಳು ಇದರ ಕಡೆಗೆ ಅಥವಾ ಈ ಪ್ರದೇಶದ ಕಡೆಗೆ ಹೆಚ್ಚಿನ ಗಮನವನ್ನ ಕೊಟ್ಟಿರಲಿಲ್ಲ. ಆದರೆ ಬಿಜೆಪಿ ಒಂದು ರೀತಿಯಲ್ಲಿ ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಂಡು lakshadeepವನ್ನ ಅಭಿವೃದ್ಧಿಪಡಿಸುವಲ್ಲಿ ಮಹತ್ತರವಾದಂತಹ ಯೋಜನೆಗಳನ್ನು ಹೊಂದಿದೆ. ಇನ್ನು ಇಲ್ಲಿ ಫಾಸ್ಟೆಸ್ಟ್ ಇಂಟರ್ನೆಟ್, ಸೋಲಾರ್ ವಿದ್ಯುತ್, ಕುಡಿಯುವ ನೀರಿನ ಪೂರೈಕೆ ಯೋಜನೆಯನ್ನು ಕೂಡ ಉದ್ಘಾಟಿಸಲಾಗಿದೆ.
ये इंटरनेट, बिजली, पानी, स्वास्थ्य और बच्चों की देखभाल से जुड़े प्रोजेक्ट है।
ಇಷ್ಟೇ ಅಲ್ಲದೆ ನರೇಂದ್ರ ಮೋದಿಯವರು ಪ್ರವಾಸದ ವೇಳೆ ತೆಗೆದುಕೊಂಡಂತಹ ಅಂದ್ರೆ ಕೆಲವೊಂದು ಫೋಟೋಗಳನ್ನ, ಅದು ಸಮುದ್ರದಲ್ಲಿ ಓಡಾಡ್ತಾ ಇರುವಂಥದ್ದು, ಸಮುದ್ರದ ದಡದಲ್ಲಿ ಕುಳಿತು ಪ್ರಕೃತಿಯ ಸೌಂದರ್ಯವನ್ನ ಎಂಜಾಯ್ ಮಾಡ್ತಾ ಇರುವ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಜೊತೆಗೆ ಸ್ನ್ಯಾಕ್ಲಿಂಗ್ ಕೂಡ ಮಾಡಿದ್ದಾರೆ. ಆದ್ರೆ ಈ ಪ್ರವಾಸದಲ್ಲಿ ಒಂದು ಗಮನಿಸಬೇಕಾದಂತಹ ವಿಷಯ ಅಂತ ಅಂದ್ರೆ, ಮೋದಿಯವರು ಎಲ್ಲೇ ಹೋದ್ರೂ ಕೂಡ ಎಂಜಾಯ್ ಮಾಡಲ್ಲ. ಏನ್ ಕೆಲ್ಸ ಇದೆಯೋ, ಏನಕ್ಕೆ ಹೋಗಿದ್ದಾರೋ ಅದನ್ನ ಮುಗಿಸ್ಕೊಂಡು ಸೀದಾ ತಮ್ಮ ಕೆಲ್ಸಕ್ಕೆ ಬರ್ತಾರೆ. ಆದ್ರೆ ಈ ಬಾರಿ ಒಂದ್ ರೀತಿಯಲ್ಲಿ ಚಿರ ಯುವಕನಂತೆ ಸಾಹಸ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಿರೋದು ಒಂದ್ ರೀತಿಯಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದೆ. ಆದ್ರೆ ಇದರ ಹಿಂದೆ ಒಂದು ಮಹತ್ವದ ಉದ್ದೇಶ ಇತ್ತು ಅಂತ ಹೇಳಲಾಗ್ತಾ ಇದೆ. ಹೌದು, ಭಾರತ ವಿರೋಧಿ ಆಗ್ತಾ ಇರುವಂತಹ maldivesಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಪಿ ಎಂ narandramodi. ಇದು ಹೇಗಾಗಿದೆ ಅಂತ ಹೇಳಿದ್ರೆ maldives ಮುಟ್ ನೋಡ್ಕೊಳ್ಬೇಕು, ಆ ರೀತಿಯಾಗಿದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ maldivesನಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅಧ್ಯಕ್ಷ MohamedMuizzu ಗೆಲುವನ್ನ ಸಾಧಿಸಿದ್ರು. ಇವರು ಅಧ್ಯಕ್ಷರಾಗ್ತಾ ಇದ್ದಂತೆ ಭಾರತದ ವಿರುದ್ಧ ಒಂದು ರೀತಿಯಲ್ಲಿ ತಮ್ಮ ಕೋಪವನ್ನು ತೋರಿಸಲಿಕ್ಕೆ ಪ್ರಾರಂಭಿಸಿದ್ರು. ಈ ಹಿಂದೆ ಭಾರತದ ಪರವಾಗಿದ್ದಂತಹ ಅಧ್ಯಕ್ಷ ಇಬ್ರಾಹಿಂ ಮೊಹಮ್ಮದ್ ಸೋಲಿಹ್ ಮಾಡ್ಕೊಂಡಿದ್ದಂತಹ ಎಲ್ಲಾ ಒಪ್ಪಂದಗಳನ್ನ ನಿಲ್ಲಿಸೋದಾಗಿ ಹೇಳಿದ್ದಾರೆ. ಅದೇ ರೀತಿ maldivesನಲ್ಲಿರುವಂತಹ ಭಾರತೀಯ ಸೈನ್ಯವನ್ನ ತನ್ನ ತವರಿಗೆ ವಾಪಸ್ ಕಳಿಸಲು ನಿರ್ಧರಿಸಿದ್ದಾರೆ. ಆದ್ರೆ maldives ಒಂದ್ ಮರ್ತಿದೆ, ಏನಂತ ಹೇಳಿದ್ರೆ ವಿಶ್ವದಾದ್ಯಂತ ದ್ವೀಪ ರಾಷ್ಟ್ರಕ್ಕೆ ಭೇಟಿ ನೀಡಿರುವಂತಹ ಎಂಟು ಲಕ್ಷ ಪ್ರವಾಸಿಗರಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ಲಕ್ಷಕ್ಕೂ ಹೆಚ್ಚು ಭಾರತೀಯ ಪ್ರವಾಸಿಗರೇ ಭೇಟಿ ನೀಡಿದ್ದಾರೆ. ನಂತರ ರಷ್ಯಾ ಇದ್ದು ಒಂದು ಲಕ್ಷ ಪ್ರವಾಸಿಗರು ಭೇಟಿ ನೀಡಿದ್ದಾರೆ. ಈ ಮೂಲಕ ಭಾರತೀಯರು maldivesನ ಆರ್ಥಿಕತೆಗೆ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದ್ರೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ MohamedMuizzu ಭಾರತದ ವಿರುದ್ಧ ತಿರುಗಿ ಬಿದ್ದಿದ್ದು china ರಾಷ್ಟ್ರಕ್ಕೆ ಬೆಂಬಲವನ್ನು ತೋರ್ತಾ ಇದ್ದಾರೆ. maldivesನ ಹಿಂದಿನ ಅಧ್ಯಕ್ಷರು ಚುನಾವಣೆ ಬಳಿಕ ಭಾರತಕ್ಕೆ ಭೇಟಿ ನೀಡುವ ಸಂಪ್ರದಾಯವನ್ನ Muizzu ಮುರಿದಿದ್ದು ಚೀನಾಗೆ ಭೇಟಿ ಕೊಟ್ಟಿದ್ದಾರೆ. china ಜೊತೆಗೆ ಹಲವು ಒಪ್ಪಂದವನ್ನ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಈ ಕಾರಣದಿಂದ maldives ಮೀರಿಸುವ ಸೌಂದರ್ಯವನ್ನ ಹೊಂದಿರುವಂತಹ ಭಾರತದ ಲಕ್ಷದ್ವೀಪಕ್ಕೆ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಬೇಕು ಅಂತ ಟ್ವಿಟರ್ನಲ್ಲಿ ಟ್ರೆಂಡ್ ಮಾಡ್ತಾ ಇದ್ದಾರೆ. ಇನ್ನು ಮೋದಿಯವರು ಲಕ್ಷದ್ವೀಪದ ಭೇಟಿಯ ಬೆನ್ನಲ್ಲೇ ಮಾಲ್ಡೀವ್ಸ್ನ ಕೆಲ ಸಚಿವರು ಸೇರಿದಂತೆ ಬಹಳ ಮಂದಿ ನರೇಂದ್ರ ಮೋದಿಯ ಲಕ್ಷದ್ವೀಪ ಭೇಟಿಯ ಬಗ್ಗೆ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಮಾತನಾಡಿದ್ದಾರೆ. ಮಾಲ್ಡೀವ್ಸ್ನ ಯುವ ಸಬಲೀಕರಣದ ಕಿರಿಯ ಸಚಿವೆ ಮರಿಯಂ ಶುಯೂನಾ ನರೇಂದ್ರ ಮೋದಿಯನ್ನ ಕ್ಲೌನ್ ಅಂದ್ರೆ ವಿದೂಷಕ ಅಂತ ಕರೆದಿದ್ದಲ್ಲದೆ ಇಸ್ರೇಲ್ನ ಕೈಗೊಂಬೆ ಎಂಬಂತೆ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಒಬ್ಬ ಸಂಸದ ಜಾಹಿದ್ ರಮೀಜ್ ಅನ್ನುವರು ಲಕ್ಷದ್ವೀಪವನ್ನ ಕೊಳೆಗೇರಿಗೆ ಅಂದ್ರೆ ಸ್ಲಮ್ಗೆ ಹೋಲಿಸಿದ್ದಾರೆ. ಲಕ್ಷದ್ವೀಪದ ಮೂಲಕ maldives ಎದುರು ಪ್ರವಾಸೋದ್ಯಮಕ್ಕೆ ಸ್ಪರ್ಧಿಸ್ತೇನೆ ಅಂತ ಭಾವಿಸೋದು ಭ್ರಮೆ. ನಾವು ಕೊಡುವಂತಹ ಸೇವೆ ಅವರಿಗೆ ಕೊಡಲು ಆಗ್ತದಾ? ಇಷ್ಟು ಸ್ವಚ್ಛತೆ ಅವರಿಂದ ಸಾಧ್ಯನಾ? ಅವರ ರೂಮ್ಗಳಲ್ಲಿ ಕಾಯಮಾಗಿ ದುರ್ವಾಸನೆ ಇರ್ತದೆ. ಅವರು ಎಲ್ಲೆಂದರಲ್ಲಿ ಮೂತ್ರ ವಿಸರ್ಜನೆಯನ್ನ ಮಾಡ್ತಾರೆ. ಹೀಗಂತ ತಮ್ಮ ಎಕ್ಸ್ ಖಾತೆಯಲ್ಲಿ ರಮೀಜ್ ಬರ್ತ್ಕೊಂಡಿದ್ದಾರೆ. ಇನ್ನು ಮೋದಿಯವರ ಬಗ್ಗೆ ಇಲ್ಲಸಲ್ಲದ ಆರೋಪವನ್ನ ಮಾಡಿದಂತಹ maldives ವಿರುದ್ಧ ಭಾರತದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾಲ್ಡೀವ್ಸ್ಗೆ ಹೊರಟಿದ್ದಂತಹ ಭಾರತೀಯರು ಟ್ರಿಪ್ ಅನ್ನು ರದ್ದುಗೊಳಿಸಿದ್ದಾರೆ. boycott maldives ಎಂಬ ಅಭಿಯಾನ ಶುರುವಾಗಿದೆ. ಇದರಿಂದ ಬೆಚ್ಚಿ ಬಿದ್ದಿರುವಂತಹ maldives ಈಗ ಭಾರತದ ಕ್ಷಮೆಯನ್ನ ಕೇಳಿದೆ. ಇನ್ನು maldives ಸಂಸದೆ ಮಾಜಿ ಡೆಪ್ಯೂಟಿ ಸ್ಪೀಕರ್ ಆಗಿರುವಂತಹ ಎವಾ ಅಬ್ದುಲ್ಲಾ ಅವರು ಮಾತನಾಡಿದ್ದು, ಇದೇ ವೇಳೆ ಅವರು ಭಾರತದ ಕ್ಷಮೆ ಯಾಚಿಸಿದ್ದಾರೆ. ಭಾರತದ ಕುರಿತು maldives ಸಚಿವರು ನೀಡಿದ ಹೇಳಿಕೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇದು ಜನಾಂಗೀಯ ನಿಂದನೆಯೂ ಆಗಿದೆ. ಇದಕ್ಕಾಗಿ ಭಾರತೀಯರು ಆಕ್ರೋಶ ವ್ಯಕ್ತಪಡಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಬಗ್ಗೆ maldives ಸಚಿವರು ಹೇಳಿಕೆ ನೀಡಿದ ಮಾತ್ರಕ್ಕೆ ಭಾರತದ ಬಗ್ಗೆ maldives ಜನರಿಗೆ ಇರುವ ಗೌರವ ಕಡಿಮೆಯಾಗೋದಿಲ್ಲ. ಆದರೆ ಉದ್ದಟತನದ ಹೇಳಿಕೆ ನೀಡಿರುವುದಕ್ಕೆ ನಾವು ಭಾರತದ ಕ್ಷಮೆ ಯಾಚಿಸ್ತೇವೆ, ಭಾರತೀಯರ ಆಕ್ರೋಶವನ್ನ ಗೌರವಿಸ್ತೇವೆ. ಆದರೆ ಭಾರತೀಯರು ಕೂಡಲೇ boycott maldives ಅಭಿಯಾನವನ್ನು ನಿಲ್ಲಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಇನ್ನು ಭಾರತದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸಿದಂತಹ ಭಾರತ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಮೂವರು ಸಚಿವರು ಆರೋಪಿಸಿದ ಹಿನ್ನೆಲೆಯಲ್ಲಿ ಭಾರತವು maldives ರಾಯಭಾರಿಗೆ ಸಮನ್ಸ್ ನೀಡಿದೆ. ಆ ಮೂಲಕ maldives ಮೇಲೆ ಒತ್ತಡ ಹೇರಲು ಮುಂದಾಗಿದೆ. ಇನ್ನು ಈ ರೀತಿಯಾಗಿ ಕೆಟ್ಟದಾಗಿ ಪೋಸ್ಟ್ ಮಾಡಿದಂತಹ ಮೂವರು ಸಚಿವರನ್ನ maldives ತನ್ನ ಸಚಿವ ಸಂಪುಟದಿಂದ ಅಮಾನತುಗೊಳಿಸಿದೆ. ರಕ್ಷಣೆಗೆ ಸಂಬಂಧಿಸಿದಂತೆ ಭಾರತವು ಮತ್ತೊಂದು ಮೈಲುಗಲ್ಲನ್ನು ನೆಟ್ಟಿದೆ. ಇದೇ ಮೊದಲ ಬಾರಿಗೆ ಕಾರ್ಗಿಲ್ ಏರ್ ಸ್ಟ್ರಿಪ್ನಲ್ಲಿ ಭಾರತೀಯ ವಾಯುಪಡೆಯ ಸಿ ಒನ್ ತರ್ಟಿ ಜೆ ವಿಮಾನವು ರಾತ್ರಿ ವೇಳೆ ಇಳಿದಿದೆ.
ಈ ಹೊಸ ಸಾಧನೆಯ ವಿಡಿಯೋ ಹಂಚಿಕೊಂಡಿರುವಂತಹ ಭಾರತೀಯ ವಾಯುಪಡೆಯು ಮೊದಲ ಬಾರಿಗೆ I A F C one thirty J ವಿಮಾನವು ಇತ್ತೀಚೆಗೆ ಕಾರ್ಗಿಲ್ ಏರ್ ಸ್ಟ್ರಿಪ್ನಲ್ಲಿ ರಾತ್ರಿ ಲ್ಯಾಂಡಿಂಗ್ ಯಶಸ್ವಿಯಾಗಿ ಮಾಡಿತು. ಇದರಿಂದ ಮಿಷನ್ ಗರುಡ್ ತರಬೇತಿ ಕಾರ್ಯಾಚರಣೆಗೂ ಸಹಾಯವಾಗಲಿದೆ ಅಂತ ಹೇಳಿದೆ. ಇಷ್ಟಾಗಿಯೂ ಮಿಷನ್ ಗರುಡ ಟ್ರೈನಿಂಗ್ ಕುರಿತು ಹೆಚ್ಚಿನ ಮಾಹಿತಿಯನ್ನು ವಾಯುಪಡೆ ಬಿಟ್ಕೊಟ್ಟಿಲ್ಲ. ಕಳೆದ ವರ್ಷ ನವೆಂಬರ್ನಲ್ಲಿ ಭಾರತೀಯ ವಾಯುಪಡೆಯು ತನ್ನ ಎರಡು Lockheed Martin C one thirty J thirty Super Hercules military ಸಾರಿಗೆ ವಿಮಾನವನ್ನು ಉತ್ತರಾಖಂಡದ ಕಾರ್ಯಸಾಧ್ಯವಲ್ಲದ ಏರ್ ಸ್ಟ್ರಿಪ್ನಲ್ಲಿ ಯಶಸ್ವಿಯಾಗಿ ಇಳಿಸಿತ್ತು. ಸಮೀಪದ ನಿರ್ಮಾಣ ಹಂತದ ಪರ್ವತ ಸುರಂಗದೊಳಗೆ ಸಿಲುಕಿರುವಂತಹ ರಕ್ಷಣಾ ಕಾರ್ಯಕರ್ತರಿಗೆ ಸಹಾಯ ಮಾಡಲು ಭಾರಿ ಇಂಜಿನಿಯರಿಂಗ್ ಉಪಕರಣಗಳನ್ನು ತಲುಪಿಸಲು ಪ್ರತಿಕೂಲ ಹವಾಮಾನದಲ್ಲಿ ಕಾರ್ಯಾಚರಣೆಯನ್ನು ಕೈಗೊಳ್ಳಲು ಇದರಿಂದ ಸಾಧ್ಯವಾಗಿದೆ. ಕಾರ್ಗಿಲ್ ಏರ್ ಸ್ಟ್ರಿಪ್ ಎಂಟು ಸಾವಿರದ ಎಂಟುನೂರು ಅಡಿಗಳಷ್ಟು ಎತ್ತರದಲ್ಲಿ ಸವಾಲಿನ ಹಿಮಾಲಯದ ಭೂಪ್ರದೇಶದ ನಡುವೆ ಇದೆ. ಕಾರ್ಗಿಲ್ ಏರ್ ಸ್ಟ್ರಿಪ್ ಪೈಲಟ್ಗಳಿಗೆ ಬೇರೆ ಬೇರೆ ರೀತಿಯ ಸವಾಲುಗಳನ್ನು ಒಡ್ತದೆ. ಊಹಿಸಲಾಗದಂತಹ ಹವಾಮಾನದ ಮಾದರಿಗಳು ಮತ್ತು ಅಸಾಧಾರಣ ಗಾಳಿಯೊಂದಿಗೆ ಹೆಚ್ಚಿನ ಎತ್ತರದೊಂದಿಗೆ ಹೆಣಗಾಡಬೇಕಾಗ್ತದೆ. ಲ್ಯಾಂಡಿಂಗ್ ಪ್ರಕ್ರಿಯೆಯಲ್ಲಿ ಪೈಲಟ್ಗಳು ಅಸಾಧಾರಣ ನಿಖರತೆ ಮತ್ತು ಕೌಶಲ್ಯವನ್ನು ಪ್ರದರ್ಶಿಸುವಂತಹ ಅಗತ್ಯವಿರ್ತದೆ. ಹಾಗಾಗಿ ರಾತ್ರಿ ವೇಳೆ ಕಾರ್ಗಿಲ್ ಗಡಿ ಪ್ರದೇಶದಲ್ಲಿ ವಿಮಾನವನ್ನು ಲ್ಯಾಂಡಿಂಗ್ ಮಾಡಿರೋದು ಒಂದು ರೀತಿಯಲ್ಲಿ ಅಸಾಧಾರಣವಾದ ಪ್ರಯತ್ನವಾಗಿದೆ. ಇಂತಹ ಸವಾಲಿನ ಪರಿಸ್ಥಿತಿಗಳಲ್ಲಿ ವಿಶೇಷವಾಗಿ ಕತ್ತಲೆಯಲ್ಲಿ ಸಿ ಒನ್ ತರ್ಟಿ ಜೆ ವಿಮಾನದ ಲ್ಯಾಂಡಿಂಗ್ ಅನ್ನು ಯಶಸ್ವಿಯಾಗಿ ನ್ಯಾವಿಗೇಟ್ ಮಾಡೋದು ಭಾರತೀಯ ವಾಯುಪಡೆಯ ಒಂದು ರೀತಿಯಲ್ಲಿ ನಿಖರವಾದ ಯೋಜನೆ ಮತ್ತು ಅದರ ಪೈಲಟ್ಗಳ ಪರಿಣಿತಿಯನ್ನ ಒತ್ತಿ ಹೇಳ್ತದೆ. ಇದಲ್ಲದೆ ಕಾರ್ಗಿಲ್ ನೈಟ್ ಲ್ಯಾಂಡಿಂಗ್ ಪ್ರಯತ್ನವು ಐಎಎಫ್ನ ವಿಶೇಷ ಪಡೆಗಳ ಘಟಕವಾದ ಗರುಡ್ಸ್ಗೆ ತರಬೇತಿ ಕಾರ್ಯಾಚರಣೆಯನ್ನು ಸರಳಗೊಳಿಸಲಿದೆ. ಈ ಸಿನರ್ಜಿಸ್ಟಿಕ್ ಐಎಎಫ್ನ ವ್ಯವಸ್ಥಾಪನಾ ಸಾಮರ್ಥ್ಯವನ್ನು ನಿರ್ಣಯಿಸುವುದಲ್ಲದೆ ಅದರ ವಾಯು ಮತ್ತು ನೆಲದ ಘಟಕಗಳ ನಡುವಿನ ಕಾರ್ಯಾಚರಣೆಯ ಸಮನ್ವಯವನ್ನ ಸಾಧಿಸಲಿದೆ. ಯಾವುದೇ ಅನಿರೀಕ್ಷಿತ ಸಂದರ್ಭಗಳಿಗೆ ಅವರ ಸನ್ನದ್ಧತೆಯನ್ನ ನೈಟ್ ಲ್ಯಾಂಡಿಂಗ್ ದೃಢೀಕರಿಸುತ್ತದೆ ಅಂತ ಹೇಳಬಹುದು. ಇನ್ನು ರಕ್ಷಣಾ ಸಚಿವಾಲಯವು ಸುಧಾರಿತ ಲ್ಯಾಂಡಿಂಗ್ ಗ್ರೌಂಡ್ಸ್ ಎಎಲ್ಜಿಎಸ್ ಸೇರಿದಂತೆ ವಾಸ್ತವಿಕ ನಿಯಂತ್ರಣ ರೇಖೆಯ ಎಲ್ಎಸಿ ಉದ್ದಕ್ಕೂ ಬಹುತೇಕ ಎಲ್ಲಾ ವಾಯುನೆಲೆಗಳಲ್ಲಿ ಮೂಲಸೌಕರ್ಯವನ್ನು ಹೆಚ್ಚಿಸುವತ್ತ ಗಮನವನ್ನು ಹರಿಸಿದೆ. ವಿಶೇಷವಾಗಿ Daulat Beg Oldi advance landing ground ಅಂದರೆ ಎಎಲ್ಜಿ ಮತ್ತು ನ್ಯೋಮಾ ಏರ್ ಸ್ಟ್ರಿಪ್ನಲ್ಲಿ ಮೂಲಸೌಕರ್ಯವನ್ನು ಹೆಚ್ಚಿಸಲಾಗ್ತಾ ಇದೆ. ದೌಲತ್ ಬೇಗ್ ಓಲ್ಡಿ ಎಎಲ್ಜಿ ಹದಿನಾರು ಸಾವಿರದ ಏಳ್ನೂರು ಅಡಿ ಎತ್ತರ ಹಾಗೂ ವಾಸ್ತವಿಕ ನಿಯಂತ್ರಣ ರೇಖೆಗೆ ಹತ್ತಿರದಲ್ಲಿದೆ ಮತ್ತು ಇದು ವಿಶ್ವದ ಅತಿ ಎತ್ತರದ ವಾಯುನೆಲೆ ಅಂತ ಕರೆಯಲ್ಪಡ್ತದೆ. ಚಳಿಗಾಲದ ತಿಂಗಳುಗಳಲ್ಲಿ ದೌಲತ್ ಬೇಗ್ ಓಲ್ಡಿಯಲ್ಲಿ ತಾಪಮಾನ ಮೈನಸ್ ನಲವತ್ತು ಡಿಗ್ರಿ ಸೆಲ್ಸಿಯಸ್ ವರೆಗೆ ಇಳಿತದೆ. ನ್ಯೋಮಾ ಏರ್ಫೀಲ್ಡ್ ಸುಮಾರು ಹದಿಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಈ ವಾಯುನೆಲೆಗಳನ್ನು ಅತ್ಯಾಧುನಿಕಗೊಳಿಸುವ ಮೂಲಕ ಸಂಭಾವ್ಯ ಸವಾಲುಗಳನ್ನು ಎದುರಿಸಲು ಭಾರತ ಸನ್ನದ್ಧವಾಗ್ತಾ ಇದೆ.